NAYANA BHARGAVA NEWS ಮುಖ್ಯಾಂಶಗಳು. ಪುರಸಭೆ ಸದಸ್ಯೆಯ ಮೇಲೆ ಗೂಬೆ ಕೂರಿಸುವ ಯತ್ನಕ್ಕೆ ಖಂಡನೆ. ನಮ್ಮ ಬಡಾವಣೆಯಲ್ಲಿ ಯಾವ ಸಮಸ್ಯೆಯೂ ಇಲ್ಲ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಪಟ್ಟಣದ ವಾರ್ಡ್ ನಂಬರ್ 15 ಕುಂಬಾರ ಓಣಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ ಎಂದು ಗುರುವಾರ ಬಡಾವಣೆಯ ನಿವಾಸಿಗಳು ಪುರಸಭೆಯ ಮುಂದೆ ದಿಢೀರ್ ಪ್ರತಿಭಟನೆಯನ್ನ ಮಾಡಿ ವಾರ್ಡ್ ಪುರಸಭೆ ಸದಸ್ಯರು ಬಡಾವಣೆಯ ಸಮಸ್ಯೆಗಳಿಗೆ ಸ್ಪಂದಿಸುವುದಿಲ್ಲವೆಂದು ಮುಖ್ಯಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದರು. ಇದಕ್ಕೆ ಸಂಬಂಧಿಸಿದಂತೆ ಶನಿವಾರ ವಾರ್ಡ್ ಸದಸ್ಯೆ ಪುರಸಭೆಯ ನಿಕಟಪೂರ್ವ ಅಧ್ಯಕ್ಷೆ ಪ್ರತಿಭಾ ಅಂಗಡಿಗೇರಿಯವರ ಮನೆಯ ಮುಂದೆ ಮಾಧ್ಯಮಗೋಷ್ಠಿ ಮಾಡಿ ಬಡಾವಣೆಯ ನಿವಾಸಿಗಳು ಮೊನ್ನೆ ಮಾಡಿದ ಹೋರಾಟದಲ್ಲಿ ಯಾವುದೇ ಸತ್ಯಾಸತ್ಯತೆ ಇಲ್ಲ, ನಿರಾಧಾರ ಆರೋಪವನ್ನ ಮಾಡಿದ್ದಾರೆ ಎಂದರು. ಬಡಾವಣೆಯ ನಿವಾಸಿ HR ಭಗವಾನ್ ಮಾತನಾಡಿ, ನಮ್ಮ ಬಡಾವಣೆಯಲ್ಲಿ ನೀರಿನ ಸಮಸ್ಯೆ ಇಲ್ಲ. ಸದ್ಯ ಮಳೆಗಾಳಿಯಿಂದ ವಿದ್ಯುತ್ ಸಮಸ್ಯೆಯಾಗಿ ಬಡಾವಣೆ ಮಾತ್ರವಲ್ಲದೆ ಪಟ್ಟಣದ ಎಲ್ಲೆಡೆ ಕುಡಿಯುವ ನೀರು ಒಂದು ವಾರದಿಂದ ಬಂದಿರಲಿಲ್ಲ. ಅದು ಸರಿ ಹೋದ ಮೇಲೆ ಈಗ ಎಲ್ಲೆಡೆ ನೀರು ಬಂದಿವೆ. ನಮ್ಮ ಬಡಾವಣೆಯಲ್ಲಿ ಬಳಕೆಗೆ 8 ಮಿನಿ ಟ್ಯಾಂಕರ್ಗಳು ಇವೆ. ಈ ಹಿಂದೆಗಿಂತ ಪ್ರತಿಭಾ ಅಂಗಡಿಗೇರಿಯವರು ಸದಸ್ಯರಾದ ಮೇಲೆ ಹೆಚ್ಚುವರಿ ಟ್ಯಾಂಕರ್ ಮಾಡಿದ್ದರಿಂದ ನೀರಿನ ಸಮಸ್ಯೆ ಇಲ್ಲ. ಬಡಾವಣೆಯ ಜನರ ಯಾವುದೇ ಸಮಸ್ಯೆ ಇದ್ದರೂ ಸದಸ್ಯರು ಹಾಗೂ ಅವರ ಪತಿ ಸ್ಪಂದನೆ ಮಾಡುತ್ತಾರೆ. ಶೌಚಾಲಯಗಳ ನಿರ್ಮಾಣ, ಕಸ ವಿಲೇವಾರಿ ಸೇರಿದಂತೆ ಎಲ್ಲ ಸಮಸ್ಯೆ ಪರಿಹರಿಸಿದ್ದಾರೆ. ನಾಗರಿಕರಾಗಿ ನಾವು ನಮ್ಮ ಜವಾಬ್ದಾರಿಯನ್ನ ಅರಿತು ಬಡಾವಣೆಯ ಸ್ವಚ್ಛತೆಗೆ ಆದ್ಯತೆಯನ್ನ ನೀಡಬೇಕು. ಅದನ್ನ ಬಿಟ್ಟು ವೈಯಕ್ತಿಕ ಹಿತಾಸಕ್ತಿಗೆ ಸದಸ್ಯರ ಮೇಲೆ ಗೂಬೆ ಕೂರಿಸುವುದು ತಪ್ಪು. ಮೊನ್ನೆ ಮಾಡಿದ ಹೋರಾಟ ರಾಜಕೀಯ ಪ್ರೇರಿತವಾಗಿದ್ದೆ, ಇದನ್ನು ನಾವು ಖಂಡಿಸುತ್ತೇವೆ ಎಂದರು.
ಇದೇ ಬಡಾವಣೆ ನಿವಾಸಿ. ಇದು ಕ್ಷೇತ್ರ ಪುನರ್ವಿಂಗಡಣೆ ಆದಮೇಲೆ ಮೊದಲು ಏನು 14 ವಾರ್ಡ್ ಇತ್ತು, ಕ್ಷೇತ್ರ ಪೂರ್ಣ ಆದಮೇಲೆ ಗೌಣಾರ್ ಸದಿ ನಮ್ಮ ವಾರ್ಡ್ ಒಳಗೆ ಬಂದೈತಿ. ಬಂದ ಮೇಲೆ ನೀರಿನ ಸಮಸ್ಯೆ ಏನದ, MM ಅಮದಾಪುರ ಹಿಡ್ಕೊಂಡು ಇಲ್ಲಿವರೆಗೂ ಯಾರು ಸದಸ್ಯರು ಬಂದಾರ ಡೆವಲಪ್ಮೆಂಟ್ ಕೆಲಸ ಹಾಕೊಂತಾಗ ನೀರಿನ ಸಮಸ್ಯೆ ಇಲ್ಲ. ಆವಾಗ ಒಂದು 3 ಟ್ಯಾಂಕ್ ಇದ್ದು, ಗೌಡ್ರು ಬಂದ ಮೇಲೆ, ಈ ಪುರಸಭಾ ಅಧ್ಯಕ್ಷರು ಬಂದ ಮೇಲೆ ಮತ್ತೆ 2 ಟ್ಯಾಂಕ್, ಹೊಸ ಟ್ಯಾಂಕ್ ಅದು. ಈ ನಳ ಸಮಸ್ಯೆ ಆಗಿ ದೇವ್ರ ಜಾಗದ್ದು ಸಮಸ್ಯೆ ತಮಗೆಲ್ಲ ಗೊತ್ತಿರುವಂಗೆ ಕರೆಂಟ್ ಹೋತಂದ್ರೆ ನೀರು ಅಪ್ಲೋಡ್ ಆಗಬೇಕು, ಆಮೇಲೆ ಸರಬರಾಜು ಆಗಬೇಕು. ಆ ಸಮಸ್ಯೆ ಇಟ್ಕೊಂಡು ಏನು ಮಾಡ್ಬಿಟ್ರೆ ಅಂದ್ರೆ ಇಲ್ಲಿ ಸಮಸ್ಯೆ ಆಗ್ಬಾರ್ದು ಅಂತೇಳಿ ರೆಗ್ಯುಲರ್ ಬೋರ್ ಇದ್ದು ಬೋರ್ ಯೂಸ್ ಮಾಡ್ತಿಲ್ಲ ಜನ. ಅಲ್ಲಿ ಒಂದು ಕರೆಂಟಿನ ಮೋಟರ್ನ ಅಳವಡಿಸಿ ಬಟನ್ ಹೊಡ್ಕೊಳ್ಳೋ ನೀರು ಬರ್ತೈತಿ. ನಮ್ಮ ಅಂದ್ರೆ ಅವಶ್ಯಕತೆ ಕುಡಿಯೋ ನೀರಿಗೆ ದೇವ್ರ ಜಾಗದಲ್ಲಿ ನೀರು ಬರ್ತೈತಿ, ಅದು ಸಪ್ಲೈ ಮಾಡ್ತೀವಿ. ಮತ್ತು ಇದು ಅವಶ್ಯಕತೆಗೆ ಇದು ಬಳಸೋಕೆ ನೀರದ ಎರಡು ಕಡೆ ಟ್ಯಾಂಕ್ ಓಪನ್ ಮಾಡಿ ಇದು ಮಾಡ್ಯಾರ. ಆಮೇಲೆ ಬಡಾವಣೆ ಇವ್ರು ಬಂದ ಮೇಲೆ ಏನಾಗೈತೆ ಅಂದ್ರೆ ಬಡಾವಣೆ ಏನಾಯ್ತು ಒಳ್ಳೇದು ಕೆಟ್ಟದ್ದು, ಮದುವೆ ಆದ್ರೆ ಹಿಂಗೈತೆ ಅಂತಂದ್ರೆ 24 ಅವರ್ಸ್ ನೀರು ಬಿಡಾಕಸ್ತ. ಆಮೇಲೆ ಏನಾದರೂ ಇದು ಆದ್ರಪ್ಪ ಅಂತಂದ್ರೆ ಯಾರಾದರೂ ಶ್ರಮ ಆದ್ರ ಅಂತಂದ್ರೆ ಅಲ್ಲಿ ಬಂದು ಆ ಸ್ವಚ್ಛತೆ ಮಾಡ್ಕೊಂಡು ಆ ವ್ಯವಸ್ಥೆ ಮಾಡ್ತಾರೆ. ಆಮೇಲೆ ಅವ್ರಿಗೆ ಟೈಮಿಂಗ್ ಇಲ್ಲ, ರಾತ್ರಿ 1ಕ್ಕೆ ಹಚ್ಚಿ ಸ್ಪಂದಿಸ್ತಾರೆ. ಸುಮ್ಮನೆ ಅಂದ್ರೆ ಇದು ಆಗದೇ ಇರುವಂಥದ್ದನ್ನ ಸುಮ್ಮನೆ ಈ ಬಡಾವಣೆ ನೋಡ್ಬಿಡ್ರಿ ಹೆಂಗೆ ತಾವೆಲ್ಲ ಹೆಂಗೂ ಬಂದಿರಿ ಇಲ್ಲಿ ಮಾಧ್ಯಮದವರು. ಇಲ್ಲಿ ಎಷ್ಟು ಟ್ಯಾಂಕ್ ಅದಾವ? 8 ಟ್ಯಾಂಕ್ ಅದಾವ ನಮ್ಮ ಬಡಾವಣೆಯಲ್ಲಿ. ನೀರಿನ ಸಮಸ್ಯೆ. ಆಮೇಲೆ ರಸ್ತೆಗಳು ನೋಡ್ರಿ, ಎಲ್ಲ ಕಡೆನೇ ನೆಲವಾಸ ಮಾಡೋದು. ಎಲ್ಲಿ ಪಾಸಿಬಲ್ ಆಗಿಲ್ಲ ಅಷ್ಟೇ ಬಿಟ್ಟಾರ ಅಲ್ಲಿ. ಆ ಬಡಾವಣೆ ಜನ ಅಲ್ಲಿ ಬ್ಯಾಡ್ರಿ ನಮ್ಗೆ, ನಾಳೆ ಒಳಚಂಡಿ ಬ್ಲಾಕ್ ಆಗ್ತಂದ್ರೆ ಬಿಟ್ಟಾರ. ಅದನ್ನ ಬಿಟ್ಟರೆ ಕಂಪ್ಲೀಟ್ ವರ್ಕ್ ಆಗಿ ವಿಳಂಬ ಮಾಡಿದ್ರಲ್ಲ, ಸ್ವತಃ ಅವ್ರ ಖರ್ಚಿನಿಂದ ಏನಂತ ಮೋಟ್ರ್ ಇಳಿಸಿ ಅವ್ರ ವ್ಯವಸ್ಥೆ ಮಾಡ್ಯಾರ. ಏನು ನೀನು ಪ್ರತಿಭಟನೆ ಮಾಡ್ರೆ ಅಲ್ಲೇ ನೀರು. ಈಗ ಏನಾಗಿತ್ತಂದ್ರೆ ಈ ಮಳೆಗಾಳಿ ಸಂಬಂಧ ನೀರಿನ ವ್ಯವಸ್ಥೆ ಕರೆಂಟಿಂದ ಐತಿ, ಅರ್ಧ ತಾಸ್ಗೊಮ್ಮೆ ತೆಗಿತಾರೆ. ಆ ನೀರು ಅಪ್ಲೋಡ್ ಆಗೋದು ಹೆಂಗೆ? ನೀರು ಇದು ಆತಂದ್ರೆ ಸರಬರಾಜು ಮಾಡಕ್ಕೆ ಅನಾನುಕೂಲ. ಅದಕ್ಕೆ 8 ದಿವಸ 9 ದಿವಸ ಅನಾನುಕೂಲ ಆಗೈತಿ. ಫೋನ್ ಹಚ್ಚಿದಾಗ ಪ್ರತಿಕ್ರಿಯಿಸಂಗಿಲ್ಲ. ಪುರಸಭೆ ಸದಸ್ಯರು ಯಾವಾಗ ಫೋನ್ ಹಚ್ಚ್ರಿ, ಅವ್ರ ಪತಿಯವ್ರಿಗೆ ಹಚ್ಚಿರಿ ಫೋನ್ ತಕ್ಷಣ ಸ್ಪಂದಿಸ್ತಾರೆ. ಗಾಡಿ ತೊಗೊಂಡು ಇಲ್ಲಿ ಬಂದು ಏನಾರ ಸಮಸ್ಯೆ ಇದ್ಕೊಂಡು ಪರಿಹರಿಸೋದು ಇಷ್ಟ. ಆಮೇಲೆ ನಮ್ಮ ಬಡಾವಣೆಯವ್ರಿಗೆ ಏನೂ ಸಮಸ್ಯೆ, ನೀರಿನ ಸಮಸ್ಯೆ ಇಲ್ಲ, ಡೆವಲಪ್ಮೆಂಟ್ ಸಮಸ್ಯೆ ಇಲ್ಲ. ಈ ಕಂದಕ ಸಮಸ್ಯೆ ಹೋಗಿ ಮುಖ್ಯಾಧಿಕಾರಿ ತೋರಿಸಿದಂದ್ರೆ 5 4 ವಾರ್ಡ್ ಬರ್ತಾವ ಅಲ್ಲಿ. ವೀರೇಶ್ ನಗರ ಬರ್ತೈತಿ, ಸೌಟಗಲ್ಲಿ ಬರ್ತೈತಿ, ಇದು ಗೋಣಾಸಂದ್ರ, ನಮ್ಮ ಇಷ್ಟು 4 ವಾರ್ಡ್ಗಳು ಬರ್ತಾರೆ, 4 ಸದಸ್ಯರು ಸ್ಪಂದಿಸ್ತಾರೆ. ಆದ್ರೆ ರುದ್ರಗೌಡರು ಏನು ಮಾಡಿಬಿಟ್ರೆ ಅಂದ್ರೆ ಅಲ್ಲಿ 20 ಶೌಚಾಲಯಗಳನ್ನ ಮಾಡ್ಯಾರ. ನಾವು ಏನಾದ್ರು ನಾಗರಿಕ ಜವಾಬ್ದಾರಿ ಬೇಕು, ಅದನ್ನ ಯಾವ ರೀತಿ ಬಳಸಬೇಕು, ಯಾವ ರೀತಿ ಸ್ವಚ್ಛತೆ ಇಟ್ಕೋಬೇಕು ಅನ್ನೋದು ಆತು. ಇಲ್ಲಿ ಸೋಟೆಗಲ್ಲಿ ಆದಮೇಲೆ ಆ ಗಿರಣಿಯನ್ನು ಕಟ್ ಮಾಡಿಸಿ ಜನ ಇದು ಆತು. ಬಡಾವಣೆ ಜನ ಹೋಗಿ ಎಲ್ಲ ರೋಡ್ನ ತಿಪ್ಪಿ ಆಗಿಬಿಡ್ತಾರೆ. ಹೋಗೋ ಸರಬರಾಜು ಅನ್ನೋದು ಅಂದ್ರೆ ನಾಗರಿಕ ಜವಾಬ್ದಾರಿ ಅನ್ನೋದು ಬೇಕು ನಮ್ಗೆ. ಪುರಸಭೆಯಿಂದ ಎರಡೆರಡು ಬಕೆಟ್ಗಳನ್ನ ಕೊಟ್ಟರು, ಒಂದು ಕಚ್ಚಾ ಕಸ ಹಾಕ, ಪಕ್ಕ ಕಸ ಹಾಕ ಕೊಟ್ಟರು, ಒಣ ಕಸ ಹಾಕ. ಅಂದ್ರೆ ನಾವು ಅದನ್ನು ನಾಗರಿಕರು ಸರಿಯಾಗಿ ಸದ್ಬಳಕೆ ಮಾಡೋಂಗಿಲ್ಲ. ಅದು ಹೋಗಿ ಪುರಸಭೆ ಸದಸ್ಯರ ಮೇಲೆ ಪುರಸಭೆ ಗೂಬೆ ಕೂರಿಸುವಂಥ ಕೆಲಸ ಆಗಬಾರ್ದು. ನಮ್ಮದು ನಾಗರಿಕ ಜವಾಬ್ದಾರಿ ಅನ್ನೋದು ಐತೆ. ಆಮೇಲೆ ನೀರಿಂದ ತಾವು ನೋಡೋ ಪೈಪ್ಲೈನ್ ವ್ಯವಸ್ಥೆ ಆಗೈತಲ್ರಿ, 24. ನಾವೇ ಎಷ್ಟೋ ಸಾರಿ ನೀರು ಬಿಡೋಂಗೆ ಬಂದ್ ಮಾಡಪ್ಪ ಅಂತ ಫೋನ್ ಮಾಡಿ ಅಷ್ಟು ನೀರು ಬಿಡ್ತಾರೆ. ಒಂದು ತಾಸು 2 ತಾಸು ಹಿಂಗೆ ಸಾಕಷ್ಟು ನೀರು ಬಿಡ್ತಾರೆ. ಇನ್ನೊಂದು ಏನಾಗಿತ್ತು ಅಂದ್ರೆ ನಮ್ಮ ಮಹಾದೇವನೊಬ್ಬ ನೀರು ಬಿಡ್ತಿದ್ದ ಮೊದಲು, ಅವ್ನು ಸ್ವಲ್ಪ ಮೊನ್ನೆ BP range ಆಗಿ ಅವ್ನಿಗೆ ಪಾರ್ಶ್ವವಾಯು ಆಯ್ತು. ಅವ್ನ ಮಗ ಬಿಡ್ತಾನೆ. ಸ್ವಲ್ಪ ಏನಾಗಿತ್ತು ಅಂದ್ರೆ 9 ವಾರ್ಡ್ ಅವ್ನಿಗೆ ಒಬ್ಬನಿಗೆ ಜವಾಬ್ದಾರಿ ಐತಿ ನೀರೆಲ್ಲ. ಯಾಕಂದ್ರೆ ಇಲ್ಲೊಬ್ಬರು ನೀರು ಸರಬರಾಜು ಮತ್ತೊಂದು ಮನೆಯವನ್ನ ಕಿರಿಕಿರಿ ಆಗ್ತದೆ. ನೀರು ಬೀಳ್ಕೊಂಡು ಬರೋ ಒಂದು ದಿವಸ ವಿಳಂಬ ಆಗ್ತಿತ್ತು. ಹಿಂಗೆ 9 ಹೋಗ್ಬಂದು 9 ವಾರ್ಡ್ಗಳನ್ನ 9 ದಿವಸ ಮಾಡಬೇಕು, 2 ದಿವಸದಲ್ಲಿ ಮಾಡುವಂಥ ವ್ಯವಸ್ಥೆ ಮಾಡ್ತಾರೆ. ಅದು ಇರದೇ ಇದ್ರೆ ಅಂದ್ರೆ ಟ್ಯಾಂಕರ್ಗಳು ಅದಾವೆ, ಟ್ಯಾಂಕರ್ ನೀರು ಬಳಕೆ ಆಗ್ತದೆ. ಅದಕ್ಕೆ ಸುಮ್ಮನೆ ಅಲ್ಲಿ ಹೋಗಿ ಪುರಸಭೆ ಹೋಗಿ ಯಾವಾಗ ಆಗ್ತಂದ್ರೆ ಟೋಟಲ್ ನೀರು ಇಲ್ಲಪ್ಪ ಹಾಹಾಕಾರ ಆಗಿತ್ತು ನಮ್ಗೆ ಇಲ್ಲ, ನೀರಿನ ಕೊರತೆ ಇಲ್ಲ. ಆ ದೇವ್ರ ಜಾಕವೆಲ್ಲ ನಾವು ಅವಲಂಬಿತ ಇದೀವಿ ನಾವು ಮುದ್ದೇಬಿಹಾಳ ಪುರಸಭೆಗೆ ನೀರು ಸರಬರಾಜು ವ್ಯವಸ್ಥೆ ದೇವ್ರ ಜಾಕವೆಲ್ ಅದ. ದೇವ್ರ ಜಾಕವೆಲ್ ಬಂದು ಅಲ್ಲಿ ಫಿಲ್ಟರ್ ಬೇಡ ನೀರು ಬಿತ್ತಂದ್ರೆ ನೀರು ಬಿಡೋಕೆ ಏನು ಕೊರತೆ ಇಲ್ಲ. ಅದಕ್ಕೆ ಈ ಪುರಸಭಾ ಸದಸ್ಯರ ವಿಷಯವಾಗಿ ಪುರಸಭಾ ಸದಸ್ಯರು ಇಲ್ಲೇ ಇರ್ತಾರೆ, ಅದು ಸಮಸ್ಯೆನೇ ಇಲ್ಲ. ಡೈಲಿ ಬರ್ತಾರೆ, ಸಮಸ್ಯೆಗಳನ್ನು ಏನದ ಅಂತ ಹೇಳ್ಕೊಂಡು ಹೋಗ್ತಾರೆ. ಅವ್ರು ಇರಂಗಿಲ್ಲ, ಬರಂಗಿಲ್ಲ, ಸ್ಪಂದಿಸಂಗಿಲ್ಲ, ಹಂಗೆ ಇರುತ್ತೆ. ಅವ್ರ ಪತಿಯವರು ಫೋನ್ ಮಾಡಿದ ತಕ್ಷಣ ಬಂದ್ಬಿಡ್ತಾರೆ, ತಡಾನು ಮಾಡಂಗಿಲ್ಲ. ಹೀಗಾಗಿ ಸುಮ್ಮನೆ ಅದು ಗೂಬೆ ಕೂರಿಸುವಂಥದ್ದು, ಆ ಪುರಸಭಾದ ವೈಯಕ್ತಿಕ ತೇಜೋವಧೆ ಮಾಡುವಂಥದ್ದು ನಾವು ಬಡಾವಣೆ ಜನ ಎಲ್ಲ ಖಂಡಿಸ್ತೀವಿ. ಅದೆಲ್ಲ ಕೆಲಸ ಮಾಡಬಾರ್ದು. ಏನು ಸಮಸ್ಯೆ ಅವರು ದೂರವಾಣಿ ಮೂಲಕ ಕರೆ ಮಾಡಬೇಕು. ಅವ್ರು ಸ್ಪಂದಿಸಲಿಲ್ಲ, ಫೋನ್ ರಿಸೀವ್ ಮಾಡ್ಲಿಕ್ಕೆ ಅಂತಂದ್ರೆ ಅದನ್ನು ಬರಲಿ. ಆ ಕಾಲದಾಗ ಹೋಗಿ ಅಲ್ಲಿ ಪ್ರತಿಭಟನೆ ಮಾಡಿ, ಪ್ರಜಾಪ್ರಭುತ್ವದ ಪ್ರತಿಭಟನೆ ಮಾಡೋಕೆ ಪ್ರಶ್ನೆ ಇಲ್ಲ. ಅದು ಬೇರೆ ವಿಷಯವಾಗಿ ಅದರಲ್ಲಿ ರಾಜಕಾರಣ ಮಾಡ್ಬೇಕಂತೇಳಿ ನಾ ಹೋರಾಟ ಮಾಡೋರಿಗೆ ನಾ ಎಚ್ಚರಿಕೆ ನೀಡ್ತಾ ಇದ್ದೀನಿ.
ಈ ವೇಳೆ ಬಡಾವಣೆಯ ನಿವಾಸಿಗಳಾದ ನೂರ್ಜಾನ್, ಇಸ್ಮಾಯಿಲ್ ಇಂಡಿಕರ್, ಅಬ್ದುಲ್ ಅಜೀಜ್ ಬಾಗ್ವಾನ್, ಲಕ್ಷ್ಮೀ ಶಿವಯೋಗಿಮಠ್, ಶೋಭಾ ಕುಂಬಾರ್ ಮಾತನಾಡಿ, ನಮ್ಮ ಬಡಾವಣೆಯಲ್ಲಿ ಮುಂಚೆ ತಿರುಗಾಡಲು ರಸ್ತೆ ಇರಲಿಲ್ಲ, ನೀರಿನ ವ್ಯವಸ್ಥೆಯೂ ಇರಲಿಲ್ಲ. ಪ್ರತಿಭಾ ಅಂಗಡಿಗೇರಿ ಅವರು ಸದಸ್ಯರಾದ ಮೇಲೆ ಬಡಾವಣೆಯಲ್ಲಿ ಉತ್ತಮ ರಸ್ತೆ, ಚರಂಡಿ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ, ಮಿನಿ ಟ್ಯಾಂಕರ್ ನಿರ್ಮಾಣ, ಮಹಿಳೆಯರಿಗೆ ಶೌಚಾಲಯ ಸೇರಿದಂತೆ ಎಲ್ಲ ಸೌಲಭ್ಯವನ್ನ ಮಾಡಿ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿದ್ದಾರೆ. ಬಡಾವಣೆಯ ಎಲ್ಲೆಡೆ ಬೀದಿ ದೀಪವನ್ನ ಅಳವಡಿಸಿದ್ದಾರೆ. ಕೈಯಿಂದ ಹಣ ಖರ್ಚು ಮಾಡಿ ಬೋರ್ವೆಲ್ ರಿಪೇರಿಯನ್ನ ಮಾಡಿದ್ದಾರೆ ಎಂದು ಸದಸ್ಯರ ಅಭಿವೃದ್ಧಿ ಕಾರ್ಯದ ಬಗ್ಗೆ ವಿವರಿಸಿದರು. ಚೇತನ್ ಮೋಟ್ಗಿ ಮಾತನಾಡಿ, ಮೊನ್ನೆ ನಡೆದ ಪ್ರತಿಭಟನೆ ತಮ್ಮ ಸ್ವಾರ್ಥಕ್ಕಾಗಿ ಮಾಡಿದ್ದಾರೆ, ನಮ್ಮ ಬಡಾವಣೆಯಲ್ಲಿ ಯಾವ ಸಮಸ್ಯೆಯೂ ಇಲ್ಲವೆಂದು ಸ್ಪಷ್ಟಪಡಿಸಿದರು.
ಮೊನ್ನೆ ದಿವಸ ಸ್ವಲ್ಪ ಮಂದಿ ಹೋಗಿ ನೀರಿಂದು ಮತ್ತು ಲೈಟಿಂದು ಸಮಸ್ಯೆ ತಗೊಂಡು ಮುನ್ಸಿಪಾಲ್ಟಿಗೆ ಹೋಗಿ ಚೀಫ್ ಆಫೀಸರ್ಗೆ ಕಂಪ್ಲೇಂಟ್ ಕೊಟ್ಟಿದ್ರಿ. ಈಗ ನಮ್ಮ ಮನೆ ರೋಡಿಗೆ ಒಂದು ಟ್ಯಾಂಕರ್ ಇದೆ, ನೀರಿನ ಸಮಸ್ಯೆ ಅಂತ ಹೇಳ್ತಾರ. ಅಲ್ಲಿ ಮುಸ್ನೀರ್ ಚಲ್ಲ ಟ್ಯಾಂಕ್ನಾಗ. ಮೊದಲ ಬೋರ್ ಇತ್ತು, ನಾವೇ ಬೋರ್ ಹೊಡ್ಕೊಂಡು ಒಂದೊಂದು ಕೊಡ ಮನೆಗೆ ನೀರು ತೊಗೊಂಬರ್ತಿದ್ವಿ. ಗೌಡ್ರು ಬಂದಾಗ ಏನಾಗೈತಿ, ಬಟನ್ ಹೊಡೆದ್ರ ಸೀದಾ ಮನೆಗೆ ನೀರು ಬರ್ತಾವ ಅಂತ ಸೌಲಭ್ಯ ಮಾಡ್ಯಾರ. ಅಲ್ಲಿ ಹೋಗಿ ಮುಸ್ನೀರ್ ಚೆಲ್ಲಾರ. ಮುಸ್ನೀರ್ ಚೆಲ್ಲದಾಗ ನಾ ಗೌಡ್ರಿಗೆ ಫೋನ್ ಹಚ್ಚಿದೆ, ಗೌಡ್ರ ಹಿಂಗ್ರಿ ಮುಸ್ನೀರ್ ಚೆಲ್ಲ, ಮಧ್ಯಾಹ್ನ 2 ಆಗಿತ್ತು, ಮಕ್ಕೊಂದಿದ್ರು, ಬಂದೆ ತಡಿ ಇವಂತ ಹೇಳಿ ಅವರಾಗಿ ಇದು ಬೋರಿನ ಮಷೀನ್ ಒಳಗೆ ತಾ ಮುನ್ಸಿಪಾಲ್ಟಿ ಕೆಲಸರ ಜೊತೆ ಸೇರಿ ತಾವೇ ಜಗ್ಗ್ಯಾರ ಪೈಪ್. ಅದು ನನ್ನ ಕಡೆ ಸಾಕ್ಷಿದ ಫೋಟೋನು ಅದಾವು. ಈಗ ಲೈಟಿನ ಸಮಸ್ಯೆ ಅಂತಂತಾರ. ಮೊದಲು ಲೈಟ್ ಪೈಟ್ ನಮ್ಮ ಮನ್ಯಾಗ ಓಣಿ ಬರೀ ತಿಪ್ಪಿನೇ ಇತ್ತು. ಈಗ ರಾತ್ರಿ ಏನು ಗೊತ್ತಿಲ್ಲ, ಹಗಲದ್ ಗೊತ್ತಿಲ್ಲ, ಎರಡು ಒಂದ ಆಗ್ಬಿಟ್ಟಾರ, ಅಷ್ಟು ಬೆಳಕೈತೆ. ಏನ್ ಲೈಟಿಂದು ಪೈಟಿಂದು ನಮ್ಗೇನು ಸಮಸ್ಯೆ ಏನು ಅಂಥದ್ದು ಏನು ಉಂಟಾಗಿಲ್ರಿ. ಓಣಿ ಅಂತೂ ಎಲ್ಲ ಬರಬರ ಐತ್ರಿ. ನಮ್ಮ ಮನ್ಯಾಗ ಏನು ಪ್ರಾಬ್ಲಮ್ ಏನಿಲ್ಲ. ನಿಮ್ಗೆ ಸಾಕ್ಷಿ ತೋರಿಸಂದ್ರೆ ತೋರಿಸ್ತೇನೆ ರೀ.
ನೀರಿಂದು.
ಅದೇ ರೀ, ನೀರಿನ ಫೋನ್ ಹಚ್ದಾಗ ಮಧ್ಯಾಹ್ನ 2ಕ್ಕೆ ಅವರು ಬಂದ ಮಕ್ಕೊಂದಾಗ ಬಂದ್ ಮಾಡಿ ಹೋಗ್ಯಾರ್ರಿ. ಮಕ್ಕೊಂದಾಗ ಬಂದ್ ನಾನ ಮಾಡ್ತೀನಿ ತಡಿ ಅಂತೇಳಿ ತಾ ಬೋರಿಂದ ಜಗ್ಗಿ ಪೈಪಿನ ಜಗ್ಗಿ ತಾವೇ ಕೆಲಸ ಮಾಡ್ಯಾರ ಮುನ್ಸಿಪಾಲ್ಟಿ ಜೊತೆ.
ಮೇಡಮ್ ಅವರು ಗೌಡ್ರು ಬಂದಿನ ಸುಟ್ಟ ನಮ್ಗೆ ಯಾವ್ದು ಪ್ರಾಬ್ಲಮ್ ಇಲ್ರಿ ಓಣ್ಯಾಗ. ಮೊದಲಿತ್ತು ರೀ, ಈಗಿನಂತ್ರ ಇಲ್ಲ, ನೀರಿನ ಸಮಸ್ಯೆ ಇಲ್ರಿ. ಈಗ ಲೈಟ್ ಹೋದ್ವು ಅಂದ್ರೆ ಫೋನ್ ಮಾಡಿದ್ರೆ ಬಂದು ಲೈಟ್ ಹಾಕ್ತಾರ. ಇಲ್ಲಿ ಕೆಲಸ ಇಲ್ಲ ಅಂದ್ರೆ ಮಾಡಂದ್ರೆ ಅಣ್ಣಾರ್ ಹೇಳಿದ್ರಂದ್ರೆ ಬಂದು ಮಾಡ್ತಾರ. ವೈನಿಯವ್ರು ಸಿಕ್ಕಿದಾಗ ಅವ್ರು ಹೇಳಿದ್ರೆ ಅವರು ಮಾಡ್ತಾರ. ಅವ್ರ ಕೈಲಾಗ್ಲಿ ಆಕಸ್ಮಿಕ ಅಣ್ಣಾರ್ ಬಂದಿರ್ತಾರೆ, ಹಿಂಗೆ ಹಿಂಗೆ ನೋಡ್ರಿ ಅಂತ ಅವ್ರು ಕೆಲಸ ಮಾಡ್ತಾರೆ. ಅಂಕ್ರು ನಮ್ಮ ಓಣ್ಯಾಗ ಅಂಕ್ರು ಯಾವುದೂ ಸಮಸ್ಯೆ ಇಲ್ರಿ, ಪ್ರಾಬ್ಲಮ್. ಮಳೆಗಾಲದಾಗ ಗಿಡ ಪಡ ಬೀಳ್ತಾವು, ಹೋಗ್ತಾವು, ಮಾಡ್ತಾವ, ನಡೆದವ್ರಿ ಅವು.
ಅಂದ್ರೆ ಏರಿಯಾದಾಗ ಏನು ಸಮಸ್ಯೆ ಇಲ್ಲ?
ಏನಿಲ್ಲ, ನಮ್ಮಲ್ಲಿ ಅಂಕ್ರು ಯಾವ ಸಮಸ್ಯೆ ಇಲ್ಲ ನೋಡ್ರಿ ಓಣಿ ಒಳಗೆ.
ಹೇಳ್ತಾರ ಅವ್ರು ನಮ್ಮ ಮೇಡಮ್ ಅವರು.
ಒಂದೇ ಎಲ್ಲದು ಒಂದೇ ಓಣಿದ, ಎಲ್ಲಾನು ಸಮಸ್ಯೆ ಇಲ್ಲ.
ಎಲ್ಲಾರು.
ಏ ಆತ ಇವನು ಭಯ್ಯ ಅವನು.
ನಳ ಬರ್ಲಿಲ್ಲ ಅಂದ್ರೆ ಪ್ರಾಬ್ಲಮ್ ಇಲ್ರಿ. ನೀರಿಂದ
ಗೌಡ್ರು ಎಲ್ಲಾರು ಚೆಕ್ ಮಾಡ್ತಿರ್ತಾರೆ ಅವರು. ಏನು ತೊಂದರೆ ಇಲ್ಲ, ನೀರಿದೇನು ಎಲ್ಲ ಅನುಕೂಲ ಮಾಡ್ಯಾರ, ಏನು ಸಮಸ್ಯೆ ಇಲ್ಲ, ಎಲ್ಲ ಬರೋಬ್ಬರ ಐತಿ.
ನೀರಿನ ಎಲ್ಲ ಮಾಡ್ಯಾರ, ಎಲ್ಲ ಈ ಲೈಟಿಂದು ಎಲ್ಲ ಲೈಟ್ ಹಾಕ್ಸ್ಯಾರ, ಮತ್ತು ಇಲ್ಲಿ ರೋಡ್ ಮಾಡ್ಸ್ಯಾರ, ಎಂಥ ಓಣಿ ಸುಧಾರ್ಸ್ಯಾರ ಗೌಡ್ರು, ಎಲ್ಲ ಮಾಡ್ಯಾರ. ಏನು ಅವ್ರಿಗೆ ತೊಂದರೆ ಇಲ್ಲ. ಏನಿದ್ರೆ ಬಂದು ನಮ್ಗೆ ಹೇಳ್ರಿ ಅಂತಿದ್ರು, ಎಲ್ಲ ಮಾಡ್ಯಾರ. ಅವ್ರಿಗೆ ಯಾಕೆ ಹೇಳ್ಬೇಕು ನಾವು? ಹೊತ್ತು ನಿಂದ್ರಿಸೋರು ನಿಂದ್ರಿಸ್ತಾರೆ ಅವ್ರಿಗೆ. ಇದ್ದಿದ್ದು ಮಾತು ಹೇಳ್ತೀವಿ ನಾವು.
ಅಧ್ಯಕ್ಷರೇ ಮಾತಾಡ್ತಿರಲ್ಲ, ನನ್ನ ವಾರ್ಡಿಗೆ ಅಧ್ಯಕ್ಷರಿಗೆ ಏನೂ ಸಂಬಂಧ ಇಲ್ಲ. ಆ್ಯಕ್ಚುಲಿ ನನ್ನ ವಾರ್ಡಾಗ ಏನೇ ಸಮಸ್ಯೆ ಇದ್ರು ನಾನು ರುದ್ರಗೌಡ ಡೈರೆಕ್ಟ್ ಫೋನ್ ಮಾಡ್ತೀನಿ, ಅವ್ರು ಗೌಡ್ರು ಬಂದು ಆಗಿಂದಾಗ ಸಮಸ್ಯೆ ಬಗೆಹರಿಸ್ತಾರೆ. ನಿನ್ನೆ ಆಗಿದ್ದೊಂದು ಸಮಸ್ಯೆ, ಯಾರೊಬ್ಬ ತನ್ನ ಸ್ವಾರ್ಥಕ್ಕಾಗಿ ನಮ್ಮ ವಾರ್ಡ್ದಾಗ ಒಬ್ಬನ ವ್ಯಕ್ತಿನ ಕರ್ಕೊಂಡೋಗಿ ಪ್ರತಿಭಟನೆ ಮಾಡಿ ಅಧ್ಯಕ್ಷರ ಹೆಸರು ಏನೋ ಶಬ್ದಗಳು ಯೂಸ್ ಮಾಡೋದು ನಮ್ಗೆ ಗೊತ್ತುಬಿಡ್ತು. ನಮ್ಮ ಓಣ್ಯಾಗಂತೂ ಯಾವ ವ್ಯಕ್ತಿಗಳು ಅಲ್ಲಿ ಹೋಗಿಲ್ಲ, ಒಬ್ಬ ವ್ಯಕ್ತಿ ಮಾತ್ರ ಅಲ್ಲಿ ಹೋಗ್ಯಾನ. ಆ ವ್ಯಕ್ತಿ ಬಗ್ಗೆ ಹೆಸರು ಹೇಳೋ ಅವಶ್ಯಕತೆ ಇಲ್ಲ. ಅದು ನಿನ್ನೆ ಏನೋ ಒಂದು ಶಬ್ದ ಯೂಸ್ ಮಾಡ್ಯಾನ ಅಂತ, ಆ ಶಬ್ದ ಯೂಸ್ ಮಾಡಬಾರ್ದಿತ್ತು. ಇಷ್ಟೊತ್ತ ನಾವು ಹುಡುಕಾಡಿದೆ, ಸಿಗಲಿಲ್ಲ ಅವನು. ಆ್ಯಕ್ಚುಲಿ ನಮ್ಮ ಓಣ್ಯಾಗ ಏನೂ ಸಮಸ್ಯೆ ಇಲ್ಲ. ನಮ್ದು ಏನೋ ಸಮಸ್ಯೆ ಇದ್ರು ರುದ್ರಗೌಡ ಡೈರೆಕ್ಟ್ ಹೇಳ್ತೀವಿ. ಈಗ ಮೊನ್ನೆ ಉಡಿ ತುಂಬ ಕಾರ್ಯಕ್ರಮ ಇತ್ತು, ಗೌಡ್ರ ನೀವು ಬೋರ್ ಚಾಲು ಮಾಡಿಸ್ರು ಒಂದು 6 ಮಣಿಗೆ ಮುಂಚೆ ಅಂತ ಹೇಳಿದ್ವಿ. ಇಮಿಡಿಯೇಟ್ ಕೈಲಿ ರೊಕ್ಕ ಖರ್ಚು ಮಾಡಿ ಬೋರ್ ಚಾಲು ಮಾಡಿಸಿದ್ರು. ಸಮಸ್ಯೆ ಈ ಕಡೆ ಪತ್ತಾರ ಹೆಣ್ಮಗಳು ಬೇಡ, ನನ್ನ ಮನೆ ಮರಿ ಆಗುತ್ತೆ ಟ್ಯಾಂಕರ್ ತೆಗಸಂತವ್ರು. ಈ ಚಿನ್ವಾರಕ್ಕೆ ಟ್ಯಾಂಕರ್ ಚಾಲು ಮಾಡ್ಸಂತಿಕ್ಕು ಓಣ್ಯಾನ ಈಗ ಬ್ಯಾಸಿಗೆ ಕಾಲದ ನೀರು ಕೊಡ್ಸಂತ ನಾವೆಲ್ಲರೂ ಕೊಡತ್ತವಿ. ಈಗ ಅಕ್ಕಿ ಹೂ ಅನ್ಸೇವ್ ನಾವು ಪತ್ತಾರಕ್ಕೆ ಎಲ್ಲರಿಗೂ ಟ್ಯಾಂಕರ್ ಚಾಲು ಮಾಡ್ಸೋಂತ ಹೂ ಅಂತ ಉಪಯೋಗ ಮಾಡ್ಯಾರ. ಅದು ನಿನ್ನೆ ಒಬ್ಬ ಯಾರೋ ಒಬ್ಬ ಸಾರ್ಥಿ ಒಬ್ಬ ವ್ಯಕ್ತಿ ಅಧ್ಯಕ್ಷರ ಹೆಸರು ಕಳಿಸ್ಬೇಕಂತ ನನ್ನ ವಾರ್ಡ್ದಾಗ ಒಬ್ಬನೇ ಅಷ್ಟೇ ಕರ್ಕೊಂಡೋಗ್ಯಾನ ಆ ವ್ಯಕ್ತಿನ. ಆ ವ್ಯಕ್ತಿನ ಕರ್ಕೊಂಡೋಗಿ ಏನೋ ಶಬ್ದಗಳು ಯೂಸ್ ಮಾಡೋದಂತ ದಯವಿಟ್ಟು ನಾನು ಆ ವ್ಯಕ್ತಿ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ಅವ್ರಿಗೆ. ಈ ವಾರ್ಡ್ 16 ವಾರ್ಡ್ ವ್ಯಕ್ತಿ ಒಬ್ಬ ಸ್ವಾರ್ಥಿ ಅದಾನ, ಅವ ತನ್ನ ಸ್ವಾರ್ಥಿಗೋಸ್ಕರ ಮಾಡ್ಯಾನ ಕೆಲಸ ಅಷ್ಟೇ. ನಾವು ಆ್ಯಕ್ಚುಲಿ ಈ ವಾರ್ಡಿಗೆ ನಮ್ಮ ಅವ್ರ ಸಂಬಂಧ ಏನೂ ಸಂಬಂಧ ಇಲ್ಲ. ನಮ್ಮ ಮಸೂತಪ್ಪ ಹಿಡ್ಕೊಂಡು ಆ ಗುಡಿ ಹಿಡ್ಕೊಂಡು ನಮ್ಮ ಕಡೆಯಿಂದ ಯಾರೂ ಬಂದಿಲ್ಲ.
ವಾರ್ಡ್ ನಂಬರ್ 15ರ ಪುರಸಭೆಯ ಸದಸ್ಯೆ ಪ್ರತಿಭಾ ಅಂಗಡಿಗೇರಿ ಮಾತನಾಡಿ, ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ದಿಢೀರ್ ಪ್ರತಿಭಟನೆ ಮಾಡುವ ಅವಶ್ಯಕತೆ ಇರಲಿಲ್ಲ. ಸಮಸ್ಯೆ ಕುರಿತು ನನ್ನ ಗಮನಕ್ಕೆ ತಂದಿಲ್ಲ. ನಮ್ಮ ಬಡಾವಣೆಯಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ವಿದ್ಯುತ್ ಸಮಸ್ಯೆಯಿಂದಾಗಿ ಕುಡಿಯುವ ನೀರು ಸರಬರಾಜು ಸಮಸ್ಯೆ ಸಂಪೂರ್ಣ ಪಟ್ಟಣಕ್ಕೆ ಆಗಿತ್ತು. ಈ ಬಗ್ಗೆ ಮುಖ್ಯಾಧಿಕಾರಿಗಳ ಜೊತೆ ಮಾತನಾಡಿದ್ದೇನೆ. ವಿದ್ಯುತ್ ಪೂರೈಕೆಯ ವ್ಯತ್ಯಯದಿಂದ ಉಂಟಾದ ಸಮಸ್ಯೆ ಪರಿಹರಿಸಲಾಗಿದೆ. ಆದರೆ ನಾನು ಬಡಾವಣೆಯ ಜನರ ಯಾವುದೇ ಸಮಸ್ಯೆಗೆ ಸ್ಪಂದಿಸಿಲ್ಲವೆಂಬ ಆರೋಪ ನನಗೆ ಬೇಸರ ತರಿಸಿದೆ. ಬಡಾವಣೆಯ ಜನರಿಗೆ ಕೇಳಿ ಬಡಾವಣೆಯಲ್ಲಿ ಏನೆಲ್ಲ ಅಭಿವೃದ್ಧಿ ಕೆಲಸ ಆಗಿದೆ ಎಂದರು. ವೈಯಕ್ತಿಕ ದ್ವೇಷದಿಂದ ನನ್ನ ವಿರುದ್ಧ ಆರೋಪ ಮಾಡಿದ್ದಾರೆ. ಬಡಾವಣೆಯ ಜನರಿಗೆ ಗೊತ್ತು ನಾನು ಏನು ಅಭಿವೃದ್ಧಿ ಮಾಡಿದ್ದೇನೆಂದು. ಕುಡಿಯುವ ನೀರಿನ ಹೋರಾಟ ಮುನ್ನ ನನ್ನ ಗಮನಕ್ಕೆ ಯಾರೂ ತಂದಿಲ್ಲ, ಸಮಸ್ಯೆ ಬಗ್ಗೆ ಹೇಳಿಲ್ಲ, ಫೋನ್ ಸಹ ಮಾಡಿಲ್ಲ. ನಮ್ಮ ಬಡಾವಣೆಯಲ್ಲಿ ನೀರಿನ ಸಮಸ್ಯೆ ಇಲ್ಲವೆಂದು ಪ್ರತಿಭಾ ಅಂಗಡಿಗೇರಿ ಈ ವೇಳೆ ಸ್ಪಷ್ಟಪಡಿಸಿದರು.
ಬಿಟ್ಟಿಲ್ಲ, ವಾರ್ಡ್ ಮೆಂಬರ್ ಸಂಬಂಧ ಇಲ್ಲ ಅಂತ ಮಾತಾಡ್ರಲ್ಲ, ಅದಕ್ಕೆ ನಾ ಏನಂತೀನಿ, ವಾರ್ಡ್ ಮೆಂಬರ್ ಸಂಬಂಧ ಇಲ್ಲ ಅಂದ್ರೆ ಇಡೀ ಮಂದಿ ನಮ್ಮ ವಾರ್ಡ್ ಹೋಗಿ ಕೇಳ್ಕೊಂಬರ್ರಿ. ವಾರ್ಡ್ ಮೆಂಬರ್ ಮುಖ ನೋಡಿಲ್ಲ ಅಂತಂದ್ರೆ ಅದ್ರ ರೀತಿ ಬೇರೆ, ವಾರ್ಡ್ ಮೆಂಬರ್ ಅಡ್ಡಾಡಿಲ್ಲ ಓಣ್ಯಾಗ ಅಂದ್ರೆ ರೀತಿ ಬೇರೆ. ನಾನು ಎಲೆಕ್ಷನ್ದಾಗ ಪ್ರತಿ ಒಂದ್ ಮನಿಗೆ ಹೋಗಿ ಅವ್ರಿಗೆ ಎಲ್ಲ ಹೇಳಿ ಹಿಂಗ್ ಹಿಂಗ್ ಐತಿ, ಹಿಂಗ್ ಮಾಡ್ಕೋರಿ, ಏನೇನು ಸವಲತ್ತು ಬರ್ತೈತಿ ಎಲ್ಲ ಮಾಡ್ಕೋರಿ ಅಂತ ಕೇಳಿಕೆ ಸಾರ್ವಜನಿಕರು ಎಲ್ಲ ಹೇಳ್ಕೊಂಡು ನಾ ಬಂದಿದ್ದು. ಯಾಕಂದ್ರ ನಾವ್ ಏನ್ ಸಮಸ್ಯೆ ಅದ ನಾವ್ ಬಗೆಹರ್ಸಕ ನಾವು ಮೆಂಬರ್ ಮಾಡಿರ್ತಾರಲ್ಲ ವಾರ್ಡ್ನಾಗ ಏನೇ ಸಮಸ್ಯೆ ಇದ್ರು ಬಗೆಹರ್ಸಕ್ ನಮ್ ಬಿಟ್ಟಿರ್ತಾರ ಅಂದ್ಮೇಲೆ ನಾವೆಲ್ಲ ಸಮಸ್ಯೆ ಬಗೆಹರಿಸ್ಬೇಕಂತೇಳಿ ಏನಾದ್ರು ಪ್ರಯತ್ನ ಮಾಡಿಲ್ಲ. ಅವ್ರು ನಮ್ಗೆ ಹಿಂಗ ಸ್ಟ್ರೈಕ್ ಕೊಡ್ತೀವಿ ಅಂತ ಅವರು ನಮ್ಗೆ ಹೇಳಿಲ್ಲ. ಭಾಳ ದಿನ ಅಂದ್ರೆ ಒಂದ್ಸಲ ಕಾಲ್ ಮಾಡ್ಬೇಕಲ್ಲ ಅವರು.
ನಾ ಫೋನ್ ಅಂತೂ ಯಾವಾಗ ಬೇಕಾದ ಫೋನ್ ಹಚ್ಚಿದ್ರು, ಯಾವ ಮೆಂಬರ್ ಇವ್ರ ಹಚ್ಚಿರಿ, ಸದಸ್ಯರ ಹಚ್ಚಿರಿ, ಯಾರು ಬೇಕಾದ್ರೆ ಹಚ್ಚಿರಿ, ರೆಸ್ಪಾನ್ಸ್ ಮಾಡ್ತೀನಿ. ಯಾಕಂದ್ರೆ ಅವ್ರ ಸಮಸ್ಯೆ ಇರ್ತೈತಿ, ಸಮಸ್ಯೆ ಬರ್ಸಕ ನನ್ನ ಬೆಳೆಸಿರ್ತಾರ, ನಮ್ಮ ಸದಸ್ಯರು ಮಾಡಿರ್ತಾರ ಅಂತ ಉದ್ದೇಶಕ್ಕೆ ನಾ ಎಲ್ಲಾರು ಫೋನ್ ರೆಸ್ಪಾನ್ಸ್ ಮಾಡ್ತೀನಿ. ಯಾವುದೇ ಇರ್ಲಕ್ಕ, ಅದು ಚಿಕ್ಕ ಪುಟ್ಟ ಕೆಲಸ ಇರ್ಲಕ್ಕ, ದೊಡ್ಡದೇ ಇರ್ಲಕ್ಕ, ನಂಗೆ ದೊಡ್ಡ ನಿಗಿಸ್ಲಿಕ್ಕ ನಮ್ಮ ಗೌಡ್ರಿಗೆ ಹೇಳಿರ್ತೀನಿ, ಹಿಂಗೈತ್ ನೋಡ್ರಿ, ಅದು ವಾರ್ಡ್ನ ಸಮಸ್ಯೆ ಬಗ್ಗೆ ಬಂದೈತಿ, ಅದು ಬಗೆಹರಿಸ್ಕೊಂಡ್ ಬರತ್ ನಾ ಹೇಳ್ಬೇಕಂತ ಅನ್ಸುತ್ತೆ. ಯಾಕಂದ್ರೆ ಈ ತರ ಮಾಡೋದು ಉದ್ದೇಶಪೂರ್ವಕನೇ. ಫಸ್ಟಿಗೆ ಏನ್ ಹೇಳ್ಬೇಕಂತಂದ್ರೆ, ನಿನ್ನೆ ನಾನು ನಮ್ಮ ಮನೆಯವ್ರು ಕೂಡಿ ಕುಕ್ಕೆಗೆ ಹೋದಾಗ ಎಲ್ಲರೂ ಇಲ್ಲಿ ವಾರ್ಡ್ನಾಗ ಒಂದಿಷ್ಟು ಮಂದಿ ಕೂಡ್ಕೇಸಿ ನೀರಿನ ಪ್ರಾಬ್ಲಮ್ ಅಂತ ಹೇಳ್ಕೇಸಿ ಸ್ಟ್ರೈಕ್ ಮಾಡಿದ್ರಂತ. ಅದು ನಮ್ ಗಮನಕ್ಕೂ ಬಂದಿಲ್ಲ. ಆಕ್ಚುಲಿ ನಮ್ ಗಮನಕ್ಕೆ ಬರ್ಬೇಕಾಗಿತ್ತು, ನಮಗೊಂದ್ ಸ್ವಲ್ಪ ಹೇಳ್ಬೇಕಾಗಿತ್ತು ಹಿಂಗ್ ಮಾಡ್ತೀವಿ ಅಂತೇಳಿ, ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳ್ಬೇಕಾಗಿತ್ತು. ಯಾರು ನಮ್ಗೆ ಒಂದ್ ಸ್ವಲ್ಪ ನ್ಯೂಸ್ ತಿಳಿಸ್ಲಿಲ್ಲ. ಒಮ್ಮೆ ಸಡನ್ಲಿ ಬಂದ್ ಕೇಸಿ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಚೀಫ್ ಆಫೀಸರ್ ಬಲ್ಲಿ ಹೋದ್ರಂತ. ಚೀಫ್ ಆಫೀಸರ್ ನಮ್ಗೆ ಫೋನ್ ಹಚ್ಚಿದ್ರು, ಹೆಂಗ್ರಿ ನಿಮ್ಮ ವಾರ್ಡ್ನಾಗ ಬಂದಾರ ಮತ್ತೆ ನೀರಿನ ಸಮಸ್ಯೆ ಅದ ಅಂತೇಳಿ ಬಂದಾರ ಅಂತಂದ್ರು. ಅದಕ್ಕೆ ಆಯ್ತು, ನಾವು ಊರಾಗಿಲ್ಲ, ನಾಳೆಗೆ ಬಂದು ನಾನು ಅದು ಬಗೆಹರಿಸ್ತೀನಿ ಅಂತ ಹೇಳಿದ್ರು. ಯಾಕಂದ್ರೆ ಈ ಸದ ಮಳಿಗಾಲ ಇದ್ದೈತಿ, ಅಲ್ಲಿ ಕಂಬಿದ ಸಂಬಂಧ ನೀರಿಂದು ಕರೆಂಟಿಂದು ಪ್ರಾಬ್ಲಮ್ ಐತಿ. ಅದಕ್ಕೆ ನಾವೇನಂದ್ವಿ, ನೀರಿಂದಂದ್ರೂ ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಇಲ್ಲಿ ಇದ್ದಾಗ ಎಷ್ಟು ಈ ಓಣ್ಯಾಗ ಏನಿಲ್ಲ ಅಂದ್ರು 6-7 ನೀರಿನ ಟ್ಯಾಂಕರ್ ಆಗೈತಿ. ನೀರಿಂದ ಯಾರು ಸಮಸ್ಯೆನೇ ಇಲ್ಲ. ಸಮಸ್ಯೆ ಇದ್ರೆ ಬೇಕಾದ್ರೆ ಅವ್ರು ಸಾರ್ವಜನಿಕರಿಗೆ ಕೇಳ್ಬೋದು. ನಾವ್ ಏನ್ ಮಾಡಿವಿ, ಏನಿಲ್ಲ ಕೆಲ್ಸ. ನಾವು ಅಧ್ಯಕ್ಷಗಿಂದ ಏನ್ ಮಾಡಿದ್ವಿ, ನಾವು ಅಧ್ಯಕ್ಷ ಪೈಲ್ ಏನಿತ್ತು, ಈ ವಾರ್ಡ್ ಹೆಂಗ್ ಸುಧಾರಿಸೈತಿ, ಅದ್ರ ಬಗ್ಗೆ ನೀವೆಲ್ಲ ಗಮನ ತಗೋಬೇಕು. ಯಾಕಂದ್ರೆ ನಾವು ಕೆಲಸ ಮಾಡಿಲ್ಲ ಅಂತ ಅನ್ನಕ್ ಹೋಗಂಗಿಲ್ಲ, ಕೆಲಸ ಮಾಡಿ ಫೋನ್ ಹಚ್ಚಿದ್ದೆ ಚೀಫ್ ಆಫೀಸರ್ಗೆ, ಸರ್ ಹಿಂಗಂತಲ್ರಿ, ನೀರ್ ಎಲ್ಲಿ ಬಿಟ್ಟಿಲ್ಲ ಅಂತಲ್ಲ, ಯಾಕೆ ಏನ್ ಸಮಸ್ಯೆ ಆಗ್ಯದ ಕೇಳಿದಾಗ, ಇಲ್ರಿ ಮೇಡಮ, ಜಾಕಲ್ದಾಗ ಅದು ಇದಾಗೈತಿ, ಪ್ರಾಬ್ಲಮ್ ಐತ್ರಿ ಮೇಡಮ, ನಾವು ಮಾಡಾಕತ್ತೀವಿ, ಒಂದ್ ಸ್ವಲ್ಪ ಲೈಟ್ ಆಗೋದು ಬಂದ್ ಆಗೋದು ಚಾಲು ಆಗೋದು ಆಗತೈತಿ, ಅದಕ್ಕೆ ಒಂದ್ ಸ್ವಲ್ಪ ಒಂದು ಚಾಲು ಆದ ಕೂಡಲೇ 6 ತಾಸು ಬೇಕಾಗತ್ರಿ ಮೇಡಮ್ ನೀರ್ ಜಗ್ಗಾಕದು ಅಂತ ಎಲ್ಲ ಪ್ರಾಬ್ಲಮ್ ಹೇಳ್ಕೊಂಡ್ರು ಅವ್ರು. ಈ ಸಡನ್ಲಿ ಹೇಳ್ಕೊಂಡ್ ಕೂಡ ಸಡನ್ಲಿ ನೀರ್ ಬಿಡೋಂದ್ರೆ ಯಾರಿಗೂ ಅಷ್ಟು ಸಾಧ್ಯ ಆಗುದಿಲ್ಲ. ಸಮಸ್ಯೆ ಇರ್ತಾವು, ಸಮಸ್ಯೆ ಬಗೆಹರ್ಸೋಕ ಎಲ್ಲ ನಾವೆಲ್ಲ ಕೂಡಿ ಮಾಡ್ಬೇಕಾಗತ್ತ ಸಡನ್ಲಿ. ಯಾಕಂದ್ರೆ ನೋಡ್ರಿ, ಈಗ ಲೈಟ್ ಇಲ್ಲ ಅಲ್ಲಿಲ್ಲ ಅಂತಂದ್ರು ನಮ್ಮ ವಾರ್ಡ್ನಾಗ ಎಲ್ಲಾ ವಾರ್ಡ್ನಾಗೂ ಲೈಟ್ ಎಲ್ಲಾ ಕಡೆ ತಂದು ಹಾಕ್ಯಾರ ಗೌಡ್ರು. ಯಾಕಂದ್ರೆ ಮುನ್ಸಿಪಾಲ್ಟಿ ಕೇಳಿದ್ರು ಅವರು, ಅದಕ್ಕೆ ಇದಕ್ಕೆ ಮಾಡಿದ್ರು. ಯಾಕಂದ್ರೆ ನಾವು ಬಂದಿನ ಚೀಫ್ ಆಫೀಸರ್ 12 ಮಂದಿ ಚೀಫ್ ಆಫೀಸರ್ ಆದ್ರು. ನಾವು ಬಂದಿನ ಅಧ್ಯಕ್ಷ ಆಗಿಂದನೇ 12 ಮಂದಿ ಚೀಫ್ ಆಫೀಸರ್ ಆದ್ರು. ಅದಕ್ಕೆ ನಾವೇನದ ಚೀಫ್ ಆಫೀಸರ್ ಡೆವಲಪ್ ಇಟ್ಕೊಂಡು ಕೊಡೋದು ಬೇಡ, ನಾವೆಲ್ಲರೂ ಕೂಡಿ ವಾರ್ಡ್ ಮೆಂಬರ್ ಆಗಿರ್ತೀವಿ, ಎಲ್ಲರೂ ಕೂಡ ಸರಿಪಡಿಸ್ಕೊಂಡು ಅಂತ ಕೇಸ್ ನಾವು ಮಾತಾಡ್ಕೊಂಡು ಎಲ್ಲ ಕೆಲಸ ನಾವು ಬಗ್ಗೆ ಅದ್ರ ಕ್ರಮ ತಗೋಬೇಕು. ಯಾಕ ಏನ್ ಸಮಸ್ಯೆ ಆಗೈತೆ ಅಂತ ತಿಳ್ಕೊಂಡು ಕ್ರಮ ತಗೋಬೇಕಂತ ನನ್ನ ಅನಿಸಿಕೆ. ಯಾಕ ವೈಯಕ್ತಿಕ ಆಯ್ತು ಏನಾಯ್ತು ಗೊತ್ತಿಲ್ಲ, ನಾ ಏನಾದ್ರು ಯಾರು ಕೂಡ ಜಗಳ ತೆಗೆದಿಲ್ಲ, ಅವ್ರು ವೈಯಕ್ತಿಕ ಇಟ್ಕೊಂಡು ಜಗಳ ತೆಗಿಯಕ್ ಬಂದಾರೋ ಏನ್ ಮಾಡ್ರೋ ಗೊತ್ತಿಲ್ಲ ನನಗೆ.
ಈ ವೇಳೆ ಮೊಹಮ್ಮದ್ ಮೊಹಸಿನ್ ಹುಸೇನ್ ಬಾಗ್ವಾನ್, ಕಮರು ಬಾಗ್ವಾನ್, ಮುನಫ್ ಮುರಾಳ್, ಲತೀಫ್ ಬಾಗ್ವಾನ್, ಮಲ್ಲಣ್ಣ ಕುಂಬಾರ್, ದಾನಮ್ಮ ಕುಂಬಾರ್, ಶಂಕರಮ್ಮ ಕುಂಬಾರ್, ಶಿವಗಂಗವ್ವ ಕುಂಬಾರ್, ಅಮರಪ್ಪ ಮಡಿವಾಳರ್, ಕಶಬಾಯಿ ನಾಡಗೋಡ್, ಸುವರ್ಣ ಅಮರನವರ್ ಸೇರಿದಂತೆ ಕುಂಬಾರ ಓಣಿಯ ನಿವಾಸಿಗಳು ಉಪಸ್ಥಿತರಿದ್ದರು.
14ನೇ ವಾರ್ಡಿನ ಸದಸ್ಯರು ರೀ. ಆದ್ರೆ ನಮ್ಮ ಕಡೆ ಈಚೆ ಕಡೆ ಅದು ವಾಲ್ಗಳು ಎರಡವ. ನಮ್ಮ ಕಡೆ ಸರಿಯಾಗಿ ನೀರು ಬರ್ತಾವೆ. ಆದ್ರೆ ಮೊದಲ ಟ್ಯಾಂಕರ್ ಇದ್ದಿಲ್ಲ, ಲೈಟ್ ಮತ್ತು ಮಂದಿಗೆ ಬಂದು ಒಂದು ಟ್ಯಾಂಕ್ ಕುಂಚಾತಿ. ಈಗ ಅವರು ಏನದ ಮೊಹಮ್ಮದ್ ಹುಸೇನ್ ಅದ ಬಂದು ಕೇಸಿ ಎರಡು ಎರಡು ಸಲ ಬರ್ತಾರೆ. ಮುಂಜಾನೆ ಒಂದು ಸಲ, ಸಾಯಂಕಾಲ ಒಂದು ಸಲ. ತುಂಬಿ ಕ್ಯಾಸಿ ತುಂಬಿಕೊಂಡು ನೀರು ಬಿಟ್ಟು ಕ್ಯಾಸಿ ಹೋಗ್ತಾರೆ ನಾವು. ಈಗ ಅಲ್ಲಿನ ನಮ್ಮ ಕಡೆ ಯಾವುದು ಅಲ್ಲಿ ಪ್ರಾಬ್ಲಮ್ ಯಾವುದೂ ಇಲ್ಲ. ಕಸ ಕಡ್ಡಿದ್ದು ಯಾವುದು ಪ್ರಾಬ್ಲಮ್ ಇಲ್ಲ ರೀ ಅಲ್ಲಿ. ಎಲ್ಲ ಏನಾದ್ರು ಸ್ವಚ್ಛತೆ ಅದ. ಅದೇನದ ನಾರ್ಮಲ್ ಲೈಟ್ ಹೋಗಿದ್ದು ಗೀಟ್ ಹೋಗಿದ್ದು ಹೇಳ್ತೀವಿ ಅವರಿಗೆ, ಹಾಕ್ತೀವಿ ಅಂತ ಅಂತಾರೆ. ಆದ್ರೆ ಇಂದು ನಾಳೆ ಹಾಕ್ಬೋದು ಅವರು. ಇಷ್ಟೇ, ಮತ್ತೇನೂ ಇಲ್ಲ.
ನಿಮ್ಮ ಹೆಸರು?